ಸ್ನೇಹಿತರೆ ನಮಸ್ಕಾರ ನಾನು ಸುಹೇಲ್ ಅಹಮದ್ ಮಾಜಿ ಡಿ ವೈ ಎಸ್ ಪಿ ನನ್ನ ಪುಟ್ಟ ಪರಿಚಯ ನಾನು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಮರೂರು ಗ್ರಾಮದವನು ನಮ್ಮ ತಂದೆ ನಜೀರ್ ಅಹಮದ್ ಕೃಷಿಕರು ನಮ್ಮದು ಕೃಷಿ ಕುಟುಂಬ ಜೊತೆಗೆ ಸಾಕಷ್ಟು ಉಪಕಸಬಗಳನ್ನ ಮಾಡ್ತಾ ಇದ್ದರು ಪಂಚರ್ ಅಂಗಡಿಯಿಂದ ಹಿಡಿದು ವೆಲ್ಡಿಂಗ್ ಶಾಪು ಗುಜರಿ ಅಂಗಡಿ ಮತ್ತು ವಾಹನ ಟ್ರಾನ್ಸ್ಪೋರ್ಟ್ ಹೀಗೆ ಸಾಕಷ್ಟು ಉಪಕಸಬಗಳನ್ನ ಮಾಡಿದ್ದೀವಿ ಒಂದು ತೇ ತೀರಾ ರೈತ ಬ ಬಡ ಸಾಮಾನ್ಯ ಹಿನ್ನೆಲೆಯ ರೈತ ಕುಟುಂಬ ಎಂಬುದು ನಾನು ಪ್ರಾಥಮಿಕ ಶಿಕ್ಷಣನ ನಮ್ಮೂರಿನ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ ಮತ್ತು ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪಡೆದಿದ್ದೇನೆ ಪ್ರೌಢ ಶಿಕ್ಷಣವನ್ನು ಹುಣಸೂರಿನ ಒಂದು ಖಾಸಗಿ ವಿಶ್ವ ವಿದ್ಯಾಸಂಸ್ಥೆಯಲ್ಲಿ ಪಡೆದಿದ್ದೇನೆ ನಂತರ ಪಿ ಯು ಸಿಯನ್ನು ಮೈಸೂರಿನ ಮಹಾರಾಜ ಕಾಲೇಜಲ್ಲಿ ಓದಿದ್ದೇನೆ ನಂತರ ನಾನು ಎರಡು ಸಾವಿರದ ಏಳರಲ್ಲಿ ಮೈಸೂರು ಡಿ ಎ ಆರ್ನಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ನೇಮಕಾತಿಯಾಗಿ ಐದೂವರೆ ವರ್ಷ ಕೆಲಸ ಮಾಡಿದ್ದೇನೆ ಈ ಅವಧಿಯಲ್ಲೇ ನಾನು ನನ್ನ ಪದವಿ ಮತ್ತು ಸ್ನಾತಕೋತ್ತರ ಪದವಿಯನ್ನು ದೂರದಕ್ಷ ದೂರ ಶಿಕ್ಷಣದ ಮೂಲಕ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯನ ಪಡೆದಿದ್ದೇನೆ ನಂತರ ಎರಡು ಸಾವಿರದ ಹನ್ನೆರಡರಲ್ಲಿ ಪೊಲೀಸ್ ಸಬ್ಇನ್ಸ್ಪೆಕ್ಟರ್ಗೆ ನೇರ ನೇಮಕಾತಿ ಆದ ಸಮಯದಲ್ಲಿ ನಾನು ರೈಲ್ವೆ ಇಲಾಖೆಯಲ್ಲಿ ಪಿ ಡಿ ಯು ಹುದ್ದೆ ಹೀಗೆ ಸಾಕಷ್ಟು ಮೂರು ನಾಲ್ಕು ಸರ್ಕಾರಿ ಹುದ್ದೆ ಸಿಕ್ಕಿತ್ತು ಆದರೆ ನಮ್ಮ ತಂದೆಯ ಇಷ್ಟೆ ಅಂತ ನಾನು ಪೊಲೀಸ್ ಇಲಾಖೆಯಲ್ಲಿ ಸೇರಿಕೊಂಡೆ ಹೇಗಿದ್ದರೂ ಕಾನ್ಸ್ಟೇಬಲ್ ಆಗಿರೋದ್ರಿಂದ ನನಗೆ ಆ ಇಲಾಖೆ ಈಗಾಗಲೇ ಹಿಡಿಸಿತ್ತು ನಂತರ ಬಡ್ತಿ ಬಡ್ತಿಯಾದೆ ಡಿ ವೈ ಎಸ್ ಪಿ ಆಗಿ ಬಡ್ತಿಯಾದೆ ಆದರೆ ನನಗೆ ದೇಶದಲ್ಲಿ ನಡೀತಾ ಇರುವ ಕೆಲವು ವಿದ್ಯಮಾನಗಳು ಪ್ರಜಾಪ್ರಭುತ್ವದ ಮೌಲ್ಯಗಳು ಮತ್ತು ಸಂವಿಧಾನದ ತತ್ವಗಳು ಅಪಾಯದಲ್ಲಿವೆ ಅಂತ ನನಗೆ ಬಲವಾಗಿ ತೊಡಗಿತು ಆ ಕಾರಣಕ್ಕೆ ನಾನು ನವೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ಮೂರು ಅಂದರೆ ಸಂವಿಧಾನದ ದಿನದಂದೇ ನನ್ನ ದೇಶದಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ನಾನು ಸಂವಿಧಾನದ ಕಾಯಕಲ್ಪ ಕಾರ್ಯಕ್ಕಾಗಿ ನಾನು ಈಗ ಸಾಮಾಜಿಕ ಚಳುವಳಿಗೆ ತೆರಳುತ್ತಿದ್ದೇನೆ ಅದಕ್ಕಾಗಿ ನನ್ನ ಹುದ್ದೆಯನ್ನು ಸಮರ್ಪಣೆ ಮಾಡಿದ್ದೀನಿ ಅಂತ ಹೇಳಿ ನೇರ ರಾಜೀನಾಮೆ ಪತ್ರದಲ್ಲಿ ಅದೇ ರೀತಿ ಉಲ್ಲೇಖ ಮಾಡಿ ರಾಜೀನಾಮೆ ನೀಡಿ ಬಂದು ಈಗ ಸಾರ್ವಜನಿಕ ಚಳುವಳಿ ಮತ್ತು ಸಾರ್ವಜನಿಕವಾಗಿ ಸಾಮಾಜಿಕವಾಗಿ ಮತ್ತು ರಾಜಕೀಯ ಚಳುವಳಿಯಲ್ಲಿ ನಿರತನಾಗಿದ್ದಾರೆ ನನ್ನ ಈ ರಾಜೀನಾಮೆಗೆ ನನಗೆ ಬಲವಾಗಿ ಕಾಡಿದ ಕೆಲವು ಸಂಗತಿಗಳೆಂದರೆ ನನ್ನ ದೇಶದ ರಾಜಕಾರಣ ದುಷ್ಟ ಮತ್ತು ಭ್ರಷ್ಟತೆಯಿಂದ ಕೂಡಿದೆ ನನ್ನ ದೇಶದ ರಾಜಕಾರಣ ದ್ವೇಷ ಭಯ ಸುಳ್ಳುಗಳಿಂದ ಕೂಡ್ತಾ ಇದೆ ನನ್ನ ದೇಶದ ರಾಜಕಾರಣ ತನ್ನ ಪ್ರಜೆಗಳಲ್ಲೇ ಪ್ರಜಾಭೇದ ಮಾಡ್ತಾ ಇದೆ ಪ್ರಜಾ ತಾರತಮ್ಯ ಮಾಡ್ತಾ ಇದೆ ಆ ನಿಟ್ಟಿನಲ್ಲಿ ನಾನು ನನ್ನ ಡಿ ಪಿ ಒಂದು ಇತಿಮಿತಿಯ ಕಾರ್ಯಕ್ಷೇತ್ರದ ಹುದ್ದೆಯಲ್ಲಿ ನಾನು ಇನ್ನು ಮುಂದುವರಿಯಲಾರೆ ನಾನು ವ್ಯಕ್ತಿಗತ ಧ್ವನಿಯಾಗಿ ಇವೆಲ್ಲವನ್ನು ಖಂಡಿಸಬೇಕು ವಿರ ವಿರುದ್ಧವಾಗಿ ಧ್ವನಿ ಎತ್ತಬೇಕು ಒಂದು ಚಳುವಳಿ ಕಟ್ಟಬೇಕು ಯಾಕಂದರೆ ಪ್ರಜಾಪ್ರಭುತ್ವದ ಜೀವಾಳವೇ ಚಳುವಳಿಯಾಗಿರೋದರಿಂದ ಈಗ ಮತ್ತೊಮ್ಮೆ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆ ಪ್ರತಿ ನಲವತ್ತರಿಂದ ಐವತ್ತು ವರ್ಷಕ್ಕೊಮ್ಮೆ ಚಳುವಳಿಯನ್ನು ಬಯಸುತ್ತೆ ಮತ್ತು ಆ ಕಾಲ ಸನ್ನಿಹಿತವಾಗಿದೆ ಅಂತ ಅನ್ನಿಸ್ತು ಆ ನಿಟ್ಟಿನಲ್ಲೇ ನಮ್ಮ ದೆಹಲಿಯಲ್ಲಿ ಕೇಂದ್ರ ಸರ್ಕಾರ ಜಾರೀಲಿ ತಂದಿರುವ ಮೂರು ಕರಾಳ ಕಾಯ್ದೆಗಳ ವಿರುದ್ಧ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ನಡೀತಾ ಇತ್ತು ಆ ಪ್ರತಿಭಟನೆ ನಡೀತಾ ಇರುವಾಗ ಆ ಪ್ರತಿಭಟನೆಯನ್ನು ನಮ್ಮ ಕೇಂದ್ರ ಸರ್ಕಾರ ಹತ್ತಿಕ್ಕದ ರೀತಿ ಇದೆಯಲ್ಲ ತಿಕ್ಕಿದ ರೀತಿ ಅದು ನನ್ನ ತುಂಬ ಬಾಧಿಸ್ತು ನಮ್ಮ ರೈತರನ್ನ ಅವ್ರ ಗಡಿಗಳನ್ನ ಮುಚ್ಚಿ ಅವ್ರನ್ನ ತಂತಿ ಬೇಲಿ ಮುಳುಗೋಲಿ ಹಾಕಿ ಅವರ ಪ್ರವೇಶ ನಿಯಂತ್ರಣನ ಅವ್ರನ್ನ ಹೇರಿ ಅವ್ರ ಸ ನೀರು ಸಂಪರ್ಕ ಅವರ ವಿದ್ಯುತ್ ಸಂಪರ್ಕ ಎಲ್ಲ ಕಡಿತಗೊಳಿಸಿ ಅವ್ರನ್ನ ನಾನಾ ರೀತಿ ಹಿಂಸೆಗೊಳಪಡಿಸ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಯಾರನ್ನ ನಾವು ಅನ್ನದಾತರ ಅಂತ ಹೇಳ್ತಾ ಇದೋ ಅನ್ನದಾತನ್ನೇ ಗಂಜಿ ಗಿರಾಕಿ ಅಂತ ಅಪಪ್ರಚಾರ ಎಳಿಸಿದ್ರು ಅವ್ರನ್ನೇ ಭಯೋತ್ಪಾದಕ ಅಂದರು ಖಲಿಸ್ತಾನಿಗಳು ಅಂದರು ಈ ಹಿಂದೆಯೂ ಕೂಡ ದೇಶದಲ್ಲಿ ಸೈ ಸೈನಿಕರ ಹೆಸರಲ್ಲಿ ಚುನಾವಣೆಯಲ್ಲಿ ಮತ ಕೇಳಿದರು ಇಲ್ಲಿ ಸೈನಿಕನೂ ಹೆಸರಲ್ಲೂ ರಾಜಕಾರಣ ನಡೀತೈತೆ ಅನ್ನದಾತನೂ ಹೆಸರಲ್ಲೂ ರಾಜಕಾರಣತೆ ಆದರೆ ಇವೆರಡು ವರ್ಗಗಳು ಕೂಡ ಸುರಕ್ಷಿತವಲ್ಲ ಯಾಕಂದರೆ ಅವರ ಅವಕಾಶವಾದಕ್ಕೆ ಇವೆರಡು ವರ್ಗಕ್ಕೂ ಕೂಡ ಅಪವಾದ ಮಾಡ್ತಾ ಇದ್ದಾರೆ ಅಪಪ್ರಚಾರ ಏಳಿಸ್ತಾ ಇದ್ದಾರೆ ಮತ್ತು ತುಂಬ ಬಾಧಿಸ್ತು ನನಗೆ ಆ ರೈತ ಪ್ರತಿಭಟನೆಯ ಇವರು ಫ್ಯಾಸಿಸ್ಟ್ ಧೋರಣೆಯಿಂದ ಹತ್ತಿಕ್ಕಿದ ರೀತಿ ಇದೆಯಲ್ಲ ಅದನ್ನು ನಾನು ತುಂಬ ಬಾಧಿಸ್ತು ನಂತರ ನನಗೆ ಅನ್ಸಕ್ಕೆ ತೊಡಗುತ್ತೋ ದೇಶ ಇನ್ಮೇಲೆ ಯಾಕೋ ತುಂಬ ವಿರುದ್ಧವಾದ ದಿಕ್ಕದ ರಾಜಕಾರಣದಲ್ಲಿ ಒತ್ತೈತೆ ನಾವು ಬೇರೆ ರೀತಿ ಒಂದು ಮಾರ್ಗ ಕಂಡುಕೊಂಡು ಇದಕ್ಕೆ ಹೋರಾಟ ಕಟ್ಟಬೇಕು ಅಂತ ಆ ನಿಟ್ಟಲ್ಲೇ ನನ್ನ ಒಟ್ಟಿನ ಒಟ್ಟು ಈ ಸುತ್ತಿ ಇದರ ಸುತ್ತಲೇ ನನ್ನ ರಾಜೀನಾಮೆ ಕಾರಣಗಳು ಮತ್ತು ಅದೇ ಸಮಯದಲ್ಲಿ ಏನು ಸಂವಿಧಾನಿಕ ಸಂಸ್ಥೆಗಳು ಮಾಧ್ಯಮಗಳು ಮಾಧ್ಯಮಗಳಂತೂ ಸಂಪೂರ್ಣ ಕಾರ್ಪೊರೇಟ್ ಆದವೆ ಅಲ್ಲಿ ಸುದ್ದಿಗಳನ್ನ ನೈಜ ಸುದ್ದಿಗಳನ್ನ ಹುಡುಕಬೇಕಾಗಿದೆ ಎಲ್ಲವೂ ಸ ಪ್ರಭುತ್ವದ ಪರವಾಗಿ ನಿಲುವುಗಳ ಅವರು ಆಲ್ರೆಡಿ ನಿರ್ಧಾರ ಮಾಡಿಬಿಟ್ಟಿದ್ದಾರೆ ಮತ್ತು ನಾವೀಗೇನು ಮಾಡಬೇಕು ಸಾಂವಿಧಾನಿಕ ಸಂಸ್ಥೆಗಳು ಬಹುಶಃ ಬಹುತೇಕ ಅವರ ನಿಯಂತ್ರಣದಲ್ಲಿ ಬಂದಿವೆ ತನಿಖಾ ಸಂಸ್ಥೆಗಳು ಅಂತೂ ಕೈಗೊಂಬೆಗಳಾಗಿ ರಾಜಕಾರಣಿಗಳನ್ನೇ ವ್ಯವಸ್ಥಿತವಾಗಿ ವಿರೋಧ ಪಕ್ಷದ ರಾಜಕಾರಣಿಗಳನ್ನ ಅವರು ಗುರಿ ಮಾಡಿ ದಾಳಿ ಮಾಡಿಸಿ ಐ ಟಿ ಇ ಡಿ ರೇಡ್ ಮಾಡಿಸಿ ತಮ್ಮ ಪಕ್ಷಕ್ಕೆ ಸೇರಿಕೊಂಡ್ರೆ ಸರಿ ಇಲ್ಲ ಅಂದರೆ ಅವರ ವಿರುದ್ಧ ಕಾರ್ಯ ಮಾಡ್ತೀವಿ ಅಂತ ಮಾಡಿ ಆಲ್ಮೋಸ್ಟ್ ಬಹುತೇಕ ಭ್ರಷ್ಟರನ್ನೆಲ್ಲ ಒಂದು ಕಡೆಗೆ ಸೇರಿಸ್ಕೊಂಡಿದ್ದಾರೆ ಈ ರೀತಿ ಇವೆಲ್ಲ ಆದಮೇಲೆ ಪರ್ಯಾಯವಾಗಿ ಏನೋ ನಾವು ಮಾಡಬೇಕಲ್ಲ ಮತ್ತು ಈ ಹಿಂದೆ ರಾಜಕಾರಣ ಹೇಗಿತ್ತು ಅಂದರೆ ಒಂದು ದೇಶದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಐನೂರ ಅರವತ್ತೈದು ಕುಟುಂಬಗಳ ರಾಜಮನೆತನ ಕುಟುಂಬಗಳ ಹಿಡಿತದಲ್ಲಿತ್ತು ಈಗ ಅದೇ ಐನೂರ ಐವತ್ತು ಜಿಲ್ಲೆಯಲ್ಲಿ ಇಂಟು ಮೂರು ಮಾಡ್ಕೊಳ್ಳಿ ಒಂದೊಂದು ಕುಟುಂಬಕ್ಕೆ ಮೂರು ಮೂರು ಪಕ್ಷದಿಂದ ಮೂರು ಮೂರು ಪಾರ್ಟಿಗಳವರು ರಾಜಕಾರಣನ ಮಾಡ್ತಾಯಿದ್ದಾರೆ ಜನ ಜನಸಮುದಾಯ ನಾಗರಿಕ ಸಮುದಾಯ ಮೂಕ ಪ್ರೇಕ್ಷಕವಾಗಿ ಅಸಹಾಯಕವಾಗಿ ರಾಜಕಾರಣ ನಮಗೆಲ್ಲ ಅಲ್ಲ ರಾಜಕಾರಣ ನಮಗೆಲ್ಲ ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಮಾನಸಿಕವಾಗಿ ದಿವಾಳಿ ರೀತಿ ಒಪ್ಕೊಂಡು ಅದನ್ನು ಅವ್ರಿಗೆ ಸರೆಂಡರ್ ಮಾಡಿದ್ದಾರೆ ಅದಕ್ಕಿಂತ ಹೆಚ್ಚು ವಿಶೇಷತೆ ಏನಪ್ಪ ಅಂದರೆ ರಾಜಕಾರಣ ಇವತ್ತು ಒಂದು ದುಬಾರಿ ದೊಡ್ಡ ಬಂಡವಾಳದ ದುಬಾರಿ ಉದ್ಯಮವಾಗೈತೆ ಅವು ವ್ಯವಸ್ಥಿತವಾಗಿ ಬಡವರ ಪಡುವಾದ ಶೈಕ್ಷ ಶಿಕ್ಷಣ ಸಂಸ್ಥೆಗಳು ಸರ್ಕಾರಿ ಶಾಲೆಗಳು ನೋಡಿ ಪರಿಸ್ಥಿತಿ ಏನಾಗಿದೆ ಎಲ್ಲವೂ ಮುಚ್ಚ್ತಾ ಇದ್ದಾರೆ ಸ ಸರ್ಕಾರಿ ಆಸ್ಪತ್ರೆಗಳು ಪಾಳು ಇದ್ದಾರೆ ಯಾರೂ ಕೇಳೋರಿಲ್ಲ ಸರ್ಕಾರಿ ಶಿಕ್ಷಣ ಮತ್ತು ಸರ್ಕಾರಿ ಆರೋಗ್ಯ ಕ್ಷೇತ್ರ ಎರಡೂ ಕೂಡ ಬೇಕಾಬಿಟ್ಟಿಯಾಗಿ ಯಾರು ಕೇಳದರ ಮಟ್ಟಕ್ಕಾಗಿದೆ ದುರಂತ ಏನಪ್ಪ ಅಂದರೆ ಯಾರು ಸರ್ಕಾರಿ ಶಾಲೆಗಳ ಈ ಅವಸ್ಥೆಗೆ ಮತ್ತು ಆಸ್ಪತ್ರೆಗಳ ವ್ಯವಸ್ಥೆಗೆ ಕಾರಣಕರ್ತರಾಗಿದ್ದಾರೋ ಖಾಸಗಿ ಶಾಲೆಯ ಮಾಲೀಕರು ಮತ್ತು ಆಸ್ಪತ್ರೆಗಳ ಮಾಲೀಕರೇ ನಮ್ಮ ಜನಪ್ರತಿನಿಧಿಗಳಾಗ್ತಾ ಇದ್ದಾರೆ ನಾವು ಅವ್ರನ್ನೇ ಹೊತ್ತು ಮೆರೆಸ್ತಾ ಇದ್ದೀವಿ ಅಂದರೆ ಬಹುತೇಕ ಈ ರಸ ರಾಜಕಾರಣ ಏನಾಗಿ ಹೇಗಾಗಿದೆ ಅಂದರೆ ಶ್ರೀಮಂತರು ಬಡವರಿಗಾಗಿ ಮಾಡುವ ಒಂದು ಸೇವೆ ಆಗೈತೆ ಇಲ್ಲಿ ಕೇವಲ ಮೂಕ ಪ್ರೇಕ್ಷಕರು ಅವ್ರ ಸೇವೆಗೆ ಕಂಕಳಬದ್ಧರಾಗಿ ಶ್ರೀಮಂತರ ಅಷ್ಟೇ ಮಾಡ್ಬೋದು ಇದು ರಾಜಕಾರಣ ಅನ್ನೋ ರೀತಿ ಅಂದರೆ ದೇಶದಲ್ಲೇ ತೊಂಬತ್ತು ಕೋಟಿ ಅಂದರೆ ಬಹುಸಂಖ್ಯಾತರು ಬಡವರಿದ್ದೀವಿ ಅಂದರೆ ಈಗ ನಾವು ನಮ್ಮ ನಮ್ಮ ಬೇಕು ಬೇಡುಗಳನ್ನ ಶ್ರೀಮಂತರಿಗೆ ವಹಿಸ್ಬಿಟ್ಟು ಕೂತಿದ್ದೀವಿ ಪ್ರಜಾಪ್ರಭುತ್ವ ವ್ಯಾಖ್ಯಾನವೇ ಬದಲಾಗಿದೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅನ್ನೋ ವ್ಯಾಖ್ಯಾನ ಉದ್ಯಮಿಗಳಿಂದ ಉದ್ಯಮಿಗಳಿಗಾಗಿ ಉದ್ಯಮಿಗಳಿಗಾಗಿ ಎಂಬ ರೀತಿಯಾಗಿದೆ ಯಾಕಂದರೆ ಭ್ರಷ್ಟಾಚಾರ ಮಾನ್ಯವಾಗ್ಬಿಟ್ಟಿದೆ ಭ್ರಷ್ಟಾಚಾರ ಕಾನೂನು ಮಾನ್ಯತೆ ಪಡೆದಿದೆ ಈ ದೊಡ್ಡ ದೊಡ್ಡ ಕುಳಗಳು ಯಾರು ಉದ್ಯಮಿಗಳಿದ್ದಾರೆ ಇವರು ಬಾಂಡ್ ಎಲೆಕ್ಟ್ರೋ ಬಾಂಡ್ ಮೂಲಕ ರಾಜಕೀಯ ಪಕ್ಷಗಳಿಗೆ ಫಂಡಿಂಗ್ ಮಾಡ್ತಾ ಇದ್ದಾರೆ ನಂತರ ಅವರು ಇವ್ರಗಳಿಗೆ ಸರ್ಕಾರದವರು ಇವ್ರಿಗೆ ಲೋನ್ ಇದ್ದಾರೆ ಲೋನ್ ಕಟ್ಟೋಕಾಗಲಿಲ್ಲ ಅಂದರೆ ಅವ್ರಿಗೆ ಮನ್ನಾ ಮಾಡ್ತಾ ಇದ್ದಾರೆ ಇವೆಲ್ಲವೂ ವ್ಯವಸ್ಥಿತವಾಗಿ ನಡೀತಾ ಐತೆ ಈ ಒಂದು ಕೆಲವೇ ಕೆಲವು ದೇಶದ ಸಂಪತ್ತುಗಳನ್ನ ಅವರಿಗೆಲ್ಲ ಮಾರಾಟ ಆಗ್ತಾ ಇದೆ ಉದ್ಯಮಿಗಳಿಗೆ ಅಡಮಾನ ಇಡ್ತಾ ಇದ್ದಾರೆ ಮತ್ತು ದೊಡ್ಡ ದೊಡ್ಡ ಸಂಸ್ಥೆಗಳನ್ನ ದೇ ಯಾವುದು ಕಟ್ಟಿ ಬೆಳೆಸಿ ದೇಶ ಎಪ್ಪತ್ತು ವರ್ಷಗಳಿಂದ ಕಟ್ಟಿ ಬೆಳೆಸಿರುವಂಥ ಸಂಸ್ಥೆಗಳು ಉದ್ಯಮಿಗಳು ಇದ್ದಾವೆ ಖಾಸಗಿ ಮಯವಾಗ್ತಾ ಇದೆ ನಮ್ಮ ದೇಶ ಈ ನಿಟ್ಟಿನಲ್ಲಿ ನಾವು ಇದಕ್ಕೆ ಸ ಸರ್ ಈ ಪ್ರಜಾಪ್ರಭುತ್ವದಲ್ಲಿ ಸಕಲ ಸರ್ವ ಸಮಸ್ಯೆಗಳಿಗೂ ರಾಜಕಾರಣವೇ ಮೊದ್ದು ನಾವು ರ ಮತ್ತೆ ಎಲ್ಲ ಸಾಕಷ್ಟು ಸಂಘ ಸಂಸ್ಥೆಗಳು ಮಾಡ್ಕೊಂಡಿದ್ದಾರೆ ಹಿತಾಸಕ್ತಿ ಅವರ ವೈಯಕ್ತಿಕ ಹಿತಾಸಕ್ತಿ ಭಾಷೆ ಹಿತಾಸಕ್ತಿ ಜನಾಂಗದ ಹಿತಾಸಕ್ತಿ ಸಮುದಾಯದ ಹಿತಾಸಕ್ತಿ ಅಂತ ಆದರೆ ಎಲ್ಲ ಸಂಘ ಸಂಘಟನೆಗಳ ದೂರದೃಷ್ಟಿ ಮತ್ತು ಗುಪ್ತ ಅಜೆಂಡ ಏನಾಗಿರುತ್ತೆ ಅಂದರೆ ರಾಜಕಾರಣವನ್ನು ಸಂಘಟನೆ ಮಾಡೋದಾಗಿರುತ್ತೆ ಆ ಆ ನಿಟ್ಟಿನಲ್ಲಿ ನಾವು ಹೇಳೋದು ಅದನ್ನು ಮುಕ್ತವಾಗಿ ಮಾಡಬೇಕು ಅದನ್ನು ಎಲ್ಲರೂ ಎಲ್ಲರೂ ಪಾಲು ಎಲ್ಲ ಎಲ್ಲ ಧರ್ಮಗಳ ಎಲ್ಲ ಜಾತಿಗಳ ಸಾಮಾನ್ಯ ಬಡವನಿಗೂ ಕೂಡ ರಾಜಕೀಯ ಪ್ರಾತಿನಿಧ್ಯ ಸಿಗಬೇಕು ರಾಜಕೀಯ ಅವಕಾಶ ಸಿಗಬೇಕು ಈಗ ಅದು ಖಂಡಿತ ಯಾರಿಗೂ ಇಲ್ಲವಾಗಿದೆ ರಾಜಕಾರಣ ಕೇವಲ ದುಷ್ಟರ ಮತ್ತು ಭ್ರಷ್ಟರ ಪಾಲಾಗಿದ್ದೇನೆ ನಾವು ಅದನ್ನು ವಹಿಸ್ಬಿಟ್ಟು ನಾವು ಆರಾಮಾಗಿ ವಿರಾಮ ಮಾಡೋಂಥ ಪರಿಸ್ಥಿತಿಯಲ್ಲಿದ್ದೀವಿ ಈ ಕಾರಣಕ್ಕಾಗಿ ನಮಗನ್ನಿಸ್ತಾ ಇರೋದು ನಾವು ಮುಕ್ತವಾಗಿ ಒಂದು ಒಳ್ಳೆಯ ದೇಶದ ಭವಿಷ್ಯಕ್ಕಾಗಿ ರಾಜ್ಯದ ಭವಿಷ್ಯಕ್ಕಾಗಿ ಅದು ಕರ್ನಾಟಕದಿಂದ ಅದನ್ನ ಪ್ರಾರಂಭ ಮಾಡೋಣ ಒಂದು ಒಳ್ಳೆಯ ರಾಜಕಾರಣ ಕಟ್ಟಬೇಕು ಅದು ಕುವೆಂಪುರವರ ಆಶಯದ ಗುಣಸಂಪನ ರಾಜಕಾರಣ ಆಗಿರಬೇಕು ಬಸವಣ್ಣನ ಕನಸಿನ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅದರಲ್ಲಿ ಸಿಗಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯದ ಸಮತೆಯ ರಾಜಕಾರಣ ಅದು ಅದಾಗಿರಬೇಕು ಆ ನಿಟ್ಟಿನಲ್ಲಿ ರಾಜ್ಯದ ತುಂಬ ಚಳವಳಿ ಹಿನ್ನೆಲೆ ಆಧಾರಿತ ಜನ ನಮಗೆಲ್ಲ ಒಡನಾಡಿಗಳಾದರು ಅವ್ರನ್ನೆಲ್ಲ ನೋಡಿದಾಗ ಒಂದು ರಾಜಕಾರಣವೇ ರಾಜ್ಯ ಚಳವಳಿ ಆಧಾರಿತ ರಾಜಕಾರಣ ಕಟ್ಟಬೇಕು ಈ ದ್ವೇಷ ಮತ್ತು ಭಯ ಮತ್ತು ಸುಳ್ಳಿನ ರಾಜಕಾರಣವನ್ನು ಪ್ರೀತಿ ಸತ್ಯ ಮತ್ತು ಧೈರ್ಯದಿಂದ ಎದುರಿಸಬೇಕು ಆ ನಿಟ್ಟಿನಲ್ಲಿ ನಾವು ಒಂದು ಜಾಗೃತ ಕರ್ನಾಟಕ ಎಂಬ ಒಂದು ರಾಜಕೀಯ ಸಂಘಟನೆ ಜನ ಜನಜಾಗೃತಿ ಮಾಡಿಸ್ಬೇಕು ಜನರಿಗೆ ಅರಿವು ಮೂಡಿಸಬೇಕು ಪ್ರಜಾಪ್ರಭುತ್ವದ ಮೌಲ್ಯ ಸಂವಿಧಾನದ ಆಶಯಗಳ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ನಿಜವಾಗಲೂ ಸಂವಿಧಾನದ ಆಶಯದ ರಾಜಕಾರಣ ಕಟ್ಟಬೇಕು ಆ ನಿಟ್ಟಿನಲ್ಲಿ ನಾವು ಜಾಗೃತ ಕರ್ನಾಟಕ ಎಂಬ ರಾಜಕೀಯ ಸಂಘಟನೆ ಜ ಜ ಇದ್ದೀವಿ ನೀವೆಲ್ಲ ನಮ್ಮ ಜೊತೆ ಆಗಬೇಕು ನಮ್ಮ ಜೊತೆ ನಿಲ್ಲಬೇಕು ಎಲ್ಲರೂ ಸೇರಿ ಕರ್ನಾ ದೇಶಕ್ಕೊಂದು ಒಳ್ಳೆಯ ರಾಜಕಾರಣ ಕಟ್ಟೋಣ ಅದು ಕರ್ನಾಟಕದಿಂದ ಪ್ರಾರಂಭಿಸೋಣ ಬನ್ನಿ ಜೊತೆಯಾಗಿ ನಮ್ಮ ನಮಗೆ ಎಲ್ಲ ರೀತಿಯ ಸಹಕಾರ ಮಾಡಿ ಅಂತ ಇದರ ಸದಸ್ಯರಾಗಿ ಇದನ್ನು ಕಟ್ಟೋಣ ಅಂತ ನಿಮ್ಮನ್ನೆಲ್ಲ ಕೋರ್ಕೊಳ್ತಾ ಇದ್ದೀನಿ ಎಲ್ಲರಿಗೂ ನಮಸ್ತೆ ಧನ್ಯವಾದಗಳು